ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ನಾವು ಆದಿಕಾಂಡ 27:6-10 ಈ ಭಾಗವನ್ನು ಧ್ಯಾನ ಮಾಡೋಣ. ಓದಿಕೊಳ್ಳೋಣವಾ? ಏಸಾವನು ಬೇಟೆಯಾಡುವುದಕ್ಕೆ ಕಾಡಿಗೆ ಹೋಗಿದ್ದಾಗ ರೆಬೆಕ್ಕಳು ತನ್ನ ಮಗನಾದ ಯಾಕೋಬನನ್ನ ಬೋಧಿಸಿ, ನಿನ್ನ ತಂದೆಯು ನಿನ್ನ ಅಣ್ಣನಾದ ಏಸಾವನ ಸಂಗಡ ಮಾತಾಡಿ, ನೀನು ಹೋಗಿ ಬೇಟೆಯಾಡಿ ಬೇಟೆ ಮಾಂಸದಿಂದ ನನ್ನ ಊಟಕ್ಕೆ ರುಚಿ ಪದಾರ್ಥವನ್ನು ಸಿದ್ಧ ಮಾಡು. ನಾವು ಬರುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ಯೆಹೋವನ ಸಾವು ಬರುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ಯೆಹೋವನ ಸನ್ನಿಧಿಯಲ್ಲಿ ಆಶೀರ್ವದಿಸುತ್ತೇನೆಂದು ಹೇಳುವುದನ್ನು ಕೇಳಿದನು. ಆದುದರಿಂದ ಮಗನೇ, ನೀನು ನನ್ನ ಮಾತಿಗೆ ಕಿವಿಗೊಟ್ಟು ನನ್ನ ಅಪ್ಪಣೆಯಂತೆ ಮಾಡು. ಆಡಿನ ಹಿಂಡಿಗೆ ಹೋಗಿ ಎರಡು ಒಳ್ಳೆ ಆಡಿನ ಮರಿಗಳನ್ನು ಬೇಗ ತೆಗೆದುಕೊಂಡು ಬಾ. ಅವುಗಳಿಂದ ನಿನ್ನ ತಂದೆಗೆ ಇಷ್ಟವಾಗಿರುವ ರುಚಿ ಪದಾರ್ಥವನ್ನು ನಾನೇ ಸಿದ್ಧ ಮಾಡುತ್ತೇನೆ. ನೀನು ಅದನ್ನು ಅವನ ಬಳಿಗೆ ತೆಗೆದುಕೊಂಡು ಹೋಗಿ ಬಡಿಸಬೇಕು. ಹೀಗೆ ಮಾಡಿದರೆ ಅವನು ಸಾಯುವುದಕ್ಕಿಂತ ಮೊದಲು ನಿನ್ನನ್ನೇ ಆಶೀರ್ವದಿಸುವನು ಅಂದಳು. ಇಲ್ಲಿ ರೆಬೆಕ್ಕಳು ತನ್ನ ಚಿಕ್ಕ ಮಗನ ಪರವಾಗಿರ್ತಾಳೆ. ಯಾಕೋಬನೇ ಚೊಚ್ಚಲತನದ ಹಕ್ಕನ್ನ ತೆಗೆದುಕೊಳ್ಳಬೇಕೆಂದು ದೇವರ ಚಿತ್ತವಿತ್ತು ಎಂದು ರೆಬೆಕ್ಕಳಿಗೆ ಗೊತ್ತಿತ್ತು. ಆಕೆ ಇಲ್ಲಿ ಒಂದು ಕುತಂತ್ರವನ್ನ ಹೂಡ್ತಾಳೆ. ಅಣ್ಣನ ಬರೋದಕ್ಕಿಂತ ಮುಂಚೆ ತಮ್ಮನ ಕೈಯಲ್ಲಿ ಅಡಿಗೆ ಮಾಡಿ ತಂದೆಯಿಂದ ಆಶೀರ್ವಾದವನ್ನು ಚಿಕ್ಕವನು ಪಡೆದುಕೊಳ್ಳುವ ಹಾಗೆ ಪ್ರೇರೇಪಣೆ ಮಾಡ್ತಾಳೆ. ದೇವ್ರ ಚಿತ್ತನ ತಪ್ಪಾದ ರೀತಿಯಲ್ಲಿ ನೆರವೇರಿಸಬಾರ್ದು. ದೇವ್ರ ಚಿತ್ತನ ದೇವ್ರ ಮಾರ್ಗದಲ್ಲೇ ನೆರವೇರಿಸ್ಬೇಕು. ಅಂದ್ರೆ ತಂದೆ ದೊಡ್ಡ ಮಗನಿಗೆ ಹೇಳಿರ್ತಾರೆ, ಸಾವು ಬರಕ್ಕಿಂತ ಮುಂಚೆ ನಾನು ನಿನ್ನನ್ನು ಆಶೀರ್ವಾದ ಮಾಡ್ಬೇಕು, ಹೋಗಿ ಬೇಟೆಯಾಡಿ ಬೇಗ ನನಗೆ ಅಡಿಗೆ ಮಾಡಿಕೊಡು, ನಾನು ರುಚಿ ಪದಾರ್ಥ ತಿಂದ ಮೇಲೆ ನಿನ್ನ ಆಶೀರ್ವಾದ ಮಾಡ್ತೀನಿ. ಇದು ಕೇಳಿಸ್ಕೊಂಡು ಮನೇಲಿದ್ದಂತ ಆಡು ಮರಿಯನ್ನೇ ಈಕೆ ಏನ್ ಮಾಡ್ಬಿಡ್ತಾಳೆ, ತಯಾರು ಮಾಡಿ ಚಿಕ್ಕ ಮಗನಿಗೆ ಯಾಕೋಬನಿಗೆ ಹೇಳಿ, ಹೋಗು ತಂದೆ ಮುಂದೆ ಇಡು ಎಂಬುದಾಗಿ ಹೇಳಿ ಆ ಊಟ ಕೊಟ್ಟು ಆಶೀರ್ವಾದವನ್ನು ಬಿಡ್ತಾಳೆ, ಹೊಂದಿಸ್ಬಿಡ್ತಾಳೆ. ಪ್ರಶ್ನೆ, ದೇವರು ತನ್ನ ವಾಗ್ದಾನವನ್ನು ನಿರ್ವಹಿಸುವುದಕ್ಕೆ ನಮ್ಮ ಕುತಂತ್ರ ಅವಶ್ಯಕತೆ ಇದೆಯಾ? ಎಂದಿಗೂ ಇಲ್ಲ. ದೇವರು ತನ್ನ ವಾಗ್ದಾನವನ್ನು ಹೇಗಾದರೂ ನೆರವೇರಿಸ್ತಾರೆ.
ದೇವರಿಗಾಗಿ ಒಳ್ಳೆಯದನ್ನು ಮಾಡುವುದಕ್ಕೆ ಸುಳ್ಳು ಹೇಳಿ ಅಥವಾ ಉತ್ತರದಿಂದ ಮಾಡಬೇಕೆಂಬುದಾಗಿ ನಾವು ಅಂದುಕೊಳ್ಳುತ್ತೇವೆ. ಅದು ಎಂದಿಗೂ ಇಲ್ಲ. ಆತ್ಮೀಕವಾದ ಕಾರ್ಯ ಆತ್ಮೀಕವಾದದ್ರಿಂದಲೇ ನೆರವೇರಬೇಕು, ನಡಿಬೇಕು. ಜೀವಿತವೆಲ್ಲ ನಾವು ಚಿನ್ನ ಬೆಳ್ಳಿ ಮಾತ್ರವಲ್ಲದೆ ಒಳ್ಳೆಯ ವಸ್ತುವಿನಿಂದ ಚಿಕ್ಕ ಸಭೆಯನ್ನು ಕಟ್ಟುವುದೇ ಒಳ್ಳೆಯದು. ಬೆಂಕಿಯಲ್ಲಿ ಆರಿ ಹೋಗುವ ಹುಲ್ಲಿನಲ್ಲಿ ನಾವು ಸಭೆಯನ್ನು ಕಟ್ಟಬಾರದು. ನಮ್ಮ ಬಗ್ಗೆ ಏನು? ದೇವರ ಗುರಿಯನ್ನು ದೇವರ ರೀತಿ ಮುಟ್ತಾ ಇದ್ದೀವಾ? ದೇವರ ವಾಕ್ಯದಲ್ಲಿ ಬರೆದಿದೆ, ನಾವು ಕಟ್ಟುವುದು ಚಿನ್ನ ಬೆಳ್ಳಿ ಆಗಿದ್ದು ಚಿಕ್ಕ ಸಭೆ ಆಗಿದ್ರೆ ಒಳ್ಳೆಯದು. ಆದರೆ ಬೆಂಕಿಯಲ್ಲಿ ಆರಿ ಹೋಗುವ ಹುಲ್ಲಿನಲ್ಲಿ ನಾವು ದೊಡ್ಡ ಸಭೆಯನ್ನ ಕಟ್ಟಬಾರ್ದು. ದೊಡ್ಡ ಸಭೆ ಕಟ್ಟೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಅದು ಬೆಂಕಿಯಲ್ಲಿ ಹಾರಿ ಹೋಗ್ಬಾರ್ದು. ಕಡೆಯ ದಿವಸದಲ್ಲಿ ದೇವರು ನಮ್ಮ ಸೇವೆಗಳನ್ನ ಪರೀಕ್ಷೆ ಮಾಡುವಾಗ ಅದರಿಂದ ಸರಿಯಾದ ರೀತಿಯಲ್ಲಿ ಕಟ್ಟೋಣ. ದೇವರ ಸಭೆಯನ್ನ ದೇವರ ರೀತಿಯಲ್ಲಿ ಕಟ್ಟೋಣ, ದೇವರ ಮಾರ್ಗದಲ್ಲಿ ಕಟ್ಟೋಣ. ಆವಾಗ ಅಂತ ಒಂದು ಸೇವೆಗಳಿಗೆ, ಸಭೆಗಳಿಗೆ ದೇವರ ಆಶೀರ್ವಾದ ಇರ್ತದೆ. ನೀವು ಯಾವುದ್ರ ಮೇಲೆ ಕಟ್ತಾ ಇದ್ದೀರಾ, ಇದು ಬಹಳ ಪ್ರಾಮುಖ್ಯ. ದೇವರನ್ನ ಕೇಳ್ರಿ, ದೇವರು ಕೊಟ್ರೆ ಮಾಡ್ರಿ, ದೇವರು ಕೊಡದೆ ಹೋದ್ರೆ ಪ್ರಾರ್ಥನೆ ಮಾಡ್ರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ್ರೆ ನಿನ್ನ ಚಿತ್ತವನ್ನು ನೆರವೇರಿಸೋದಕ್ಕೆ ಕುತಂತ್ರಗಳನ್ನು ಉಪಯೋಗಿಸದೆ ಪ್ರಾರ್ಥನೆ ಮಾಡಿ ಸತ್ಯವಾಗಿ ನಡೆದು ನಾವು ಮುಂದೆ ಹೋಗ್ಲಿಕ್ಕೆ ಆವಂತೆ ಕೃಪೆ ಕೊಡು. ಬೆಂಕಿಯಲ್ಲಿ ಸುಟ್ಟು ಹೋಗುವಂತ ತಂದೆಯ ದೇವರೇ ಸ್ವಾಮಿ, ದೇವರೇ ಗಾಳಿಯಲ್ಲಿ ಹಾರಿ ಹೋಗುವಂತ ದೇವರೇ ಆ ವಸ್ತುಗಳಿಂದ ನಮ್ಮ ಜೀವಿತ ಸೇವೆ ನಡಿಬಾರ್ದು. ಬೆಂಕಿಯಲ್ಲಿ ಸುಟ್ಟು ಹೋಗದೇ ಇರುವಂತ ಚಿಕ್ಕದಾಗಿದ್ರು ಪರವಾಗಿಲ್ಲ, ಚಿನ್ನ ಬೆಳ್ಳಿಯಿಂದ ಕಟ್ಟಲ್ಪಡುವಂಥದ್ದೇ ನಿನ್ನ ರಾಜ್ಯದ ಸೇವೆ ಆಗಿರ್ಬೇಕು. ಆ ರೀತಿ ನಾವು ಮಾಡ್ಲಿಕ್ಕೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಇರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.